ಎಲ್ಲರಿಗೂ ನಮಸ್ಕಾರ. ಗರುಡ ಪುರಾಣ ಆಚಾರ ಕಾಂಡ-ಅಧ್ಯಾಯ ಎಂಟು, ದಾನ ಧರ್ಮದ ನಿರೂಪಣೆ ಹಾಗೂ ವಿಭಿನ್ನ ದೇವತೆಗಳ ಉಪಾಸನೆ ಈ ವಿಷಯದ ಬಗ್ಗೆ ಮಾಹಿತಿಯನ್ನು ಈಗ ಬ್ರಹ್ಮದೇವರು ಕೊಡ್ತಾ ಇದ್ದಾರೆ. ಬ್ರಹ್ಮದೇವರ ಮಾತು: ನಾನು ಈಗ ಸರ್ವೋತ್ತಮ ದಾನ ಧರ್ಮದ ವಿಷಯ ಕುರಿತು ಹೇಳುತ್ತೇನೆ. ಸತ್ಪಾತ್ರರಲ್ಲಿ ಶ್ರದ್ಧೆಯಿಂದ ಮಾಡಲಾದ ಭೋಗ್ಯ ವಸ್ತುವಿನ ವಿನಿಯೋಗ ದಾನ ಎಂದು ಕರೆಯಲ್ಪಡುತ್ತದೆ. ಹೀಗೆಂದು ದಾನ ಧರ್ಮವೇತ್ತರು ಹೇಳಿದ್ದಾರೆ. ಈ ದಾನ ಈ ಲೋಕದಲ್ಲಿ ಭೋಗ ಹಾಗೂ ಪರಲೋಕದಲ್ಲಿ ಮೋಕ್ಷ ಪ್ರದಾನಿಸುವಂಥದ್ದಾಗಿದೆ. ಮನುಷ್ಯನು ನ್ಯಾಯದಿಂದಲೇ ಧನವನ್ನು ಸಂಪಾದಿಸಬೇಕು. ಯಾಕಂದರೆ ನ್ಯಾಯದಿಂದ ಸಂಪಾದಿಸಿದ ಧನದಿಂದಲೇ ಧನಭೋಗ ಸಫಲವಾಗುತ್ತದೆ. ಅಧ್ಯಾಪನ, ಯಜ್ಞ, ಪ್ರತಿಗ್ರಹ ಈ ಮೂರು ವಿಷಯಗಳು ಬ್ರಾಹ್ಮಣನ ವೃತ್ತಿ ಜೀವನ ನಿರ್ವಹಣೆಗಳಾಗಿವೆ. ಆತನಿಗಾಗಿ ಬಡ್ಡಿಖೋರತನ, ಕೃಷಿಕರ್ಮ, ವ್ಯಾಪಾರ ಅಥವಾ ಯುದ್ಧಾದಿ ಕ್ಷತ್ರಿಯ ವೃತ್ತಿಗಳು ತ್ಯಾಜ್ಯವಾಗಿದೆ. ಸದ್ವೃತ್ತಿಯಿಂದ ಪ್ರಾಪ್ತವಾದ ಧನವನ್ನು ಒಂದು ವೇಳೆ ಸುಯೋಗ್ಯ ಪಾತ್ರನಿಗೆ ಕೊಡಲಾದರೆ ಅದಕ್ಕೆ ದಾನ ಎಂದು ಕರೆಯುತ್ತಾರೆ. ಇದು ನಿತ್ಯ, ನೈಮಿತ್ತಿಕ, ಕಾಮ್ಯ ಹಾಗೂ ವಿಮಲ ಎಂದು ನಾಲ್ಕು ಪ್ರಕಾರದ್ದಾಗಿದೆ. ಫಲದ ಅಭಿಲಾಷೆಯನ್ನು ಹೊಂದದೆ ಪ್ರತ್ಯುಪಕಾರದ ಭಾವದಿಂದ ರಹಿತರಾಗಿ ಬ್ರಾಹ್ಮಣನಿಗೆ ಪ್ರತಿನಿತ್ಯ ಯಾವ ದಾನವನ್ನು ಕೊಡಲಾಗುತ್ತದೋ ಅದು ನಿತ್ಯದಾನವಾಗಿದೆ. ನಮ್ಮ ಪಾಪಗಳ ಶಾಂತಿಗಾಗಿ ವಿದ್ವಾಂಸ ಬ್ರಾಹ್ಮಣರ ಹಸ್ತಗಳಲ್ಲಿ ಯಾವ ಧನವನ್ನು ಕೊಡಲಾಗುತ್ತದೆಯೋ ಸತ್ಪುರುಷರ ಮೂಲಕ ಅನುಷ್ಠಿತ ಇಂಥ ದಾನ ನೈಮಿತ್ತಿಕ ದಾನವಾಗಿದೆ. ಸಂತಾನ, ವಿಜಯ, ಐಶ್ವರ್ಯ ಹಾಗೂ ಸ್ವರ್ಗ ಪ್ರಾಪ್ತಿಯ ಇಚ್ಛೆಯಿಂದ ಯಾವ ದಾನವನ್ನು ಕೊಡಲಾಗುತ್ತದೋ ಅದನ್ನು ಧರ್ಮಜ್ಞ ಋಷಿಗಳು ಕಾಮ್ಯದಾನ ಎನ್ನುತ್ತಾರೆ. ಭಗವಂತನ ಪ್ರಸನ್ನತೆಯನ್ನು ಹೊಂದಲು ಬ್ರಹ್ಮಜ್ಞಾನಿ ಜನರಿಗೆ ಸತ್ವವೃತ್ತಿಯುಕ್ತ ಮನುಷ್ಯನ ಮೂಲಕ ಯಾವ ದಾನ ಕೊಡಲಾಗುತ್ತದೋ ಅದು ವಿಮಲ ದಾನವಾಗಿದೆ. ಈ ದಾನ ಕಲ್ಯಾಣಕಾರಿಯಾದುದು. ಕಬ್ಬಿನ ಹಸಿರಾದ ಬೆಳೆಯಿಂದ ತುಂಬಿದ ಅಥವಾ ಗೋಧಿ, ಜವೆ ಗೋಧಿ ಮುಂತಾದ ಬೆಳೆಯಿಂದ ಸಂಪನ್ನವಾದ ಸಸ್ಯ ಶ್ಯಾಮಲ ಭೂಮಿಯ ದಾನವನ್ನು ವೇದಜ್ಞಾನಿ ಬ್ರಾಹ್ಮಣನಿಗೆ ಯಾರು ಕೊಡುತ್ತಾರೋ ಅಂಥವರ ಪುನರ್ಜನ್ಮವಾಗುವುದಿಲ್ಲ. ಭೂಮಿ ದಾನಕ್ಕಿಂತ ಶ್ರೇಷ್ಠ ದಾನ ಆಗಿಲ್ಲ ಅಥವಾ ಆಗುವುದೂ ಇಲ್ಲ. ಬ್ರಾಹ್ಮಣನಿಗೆ ವಿದ್ಯೆಯನ್ನು ಪ್ರದಾನಿಸುವುದರಿಂದ ಬ್ರಹ್ಮಲೋಕದ ಪ್ರಾಪ್ತಿಯಾಗುತ್ತದೆ. ಯಾವ ವ್ಯಕ್ತಿಯು ಪ್ರತಿನಿತ್ಯ ಶ್ರದ್ಧೆಯಿಂದ ಬ್ರಹ್ಮಚಾರಿಗೆ ವಿದ್ಯೆಯನ್ನು ಪ್ರದಾನಿಸುತ್ತಾನೋ ಅಂಥವನು ಸಮಸ್ತ ಪಾಪಗಳಿಂದ ವಿಮುಕ್ತನಾಗಿ ಬ್ರಹ್ಮಲೋಕದ ಪರಮಪದವನ್ನು ಹೊಂದುತ್ತಾನೆ.
ವೈಶಾಖ ಮಾಸದ ಪೌರ್ಣಿಮೆಯ ತಿಥಿಯಂದು ಉಪವಾಸವಿದ್ದು ಯಾವ ವ್ಯಕ್ತಿಯು ಐದು ಅಥವಾ ಏಳು ಜನ ಬ್ರಾಹ್ಮಣರಿಗೆ ವಿಧಿಯುಕ್ತವಾಗಿ ಪೂಜೆ ಸಲ್ಲಿಸಿ ಜೇನುತುಪ್ಪ, ತಿಲ ಹಾಗೂ ತುಪ್ಪದಿಂದ ಸಂತುಷ್ಟಗೊಳಿಸುತ್ತಾನೋ ಹಾಗೂ ಗಂಧಾದಿಗಳಿಂದ ಅವರಿಗೆ ಸೂಕ್ತವಾಗಿ ಪೂಜೆ ಸಲ್ಲಿಸಿ ಅವರಿಂದ ಹೀಗೆ ಹೇಳಿಸುತ್ತಾನೋ ಅಥವಾ ಸ್ವಯಂ ಹೇಳುತ್ತಾನೋ, ಪ್ರಿಯಂತಾಂ ಧರ್ಮರಾಜೇತಿ ಯಥಾ ಮನಸ್ಸಿ ವರ್ತತೆ. ಹೇ ಧರ್ಮರಾಜ, ನನ್ನ ಮನಸ್ಸಿನಲ್ಲಿ ಹೇಗೆ ಭಾವ ಇರುವುದೋ ಅದರ ಅನುಕೂಲ ನೀನು ಪ್ರಸನ್ನನಾಗು. ಅಂಥವನ ಜನ್ಮ ಪರ್ಯಂತ ಮಾಡಿದ ಪಾಪಗಳು ಅದೇ ಕ್ಷಣದಲ್ಲಿ ನಷ್ಟವಾಗುತ್ತದೆ. ಯಾವ ವ್ಯಕ್ತಿ ಸ್ವರ್ಣ, ಜೇನುತುಪ್ಪ ಹಾಗೂ ತುಪ್ಪದೊಡನೆ ತಿಲಗಳನ್ನು ಕೃಷ್ಣಮೃಗ ಚರ್ಮದಲ್ಲಿರಿಸಿ ಬ್ರಾಹ್ಮಣರಿಗೆ ಕೊಡುತ್ತಾನೋ ಅಂಥವನು ಸಕಲ ಪ್ರಕಾರದ ಪಾಪಗಳಿಂದ ಮುಕ್ತನಾಗುತ್ತಾನೆ. ವೈಶಾಖ ಮಾಸದಲ್ಲಿ ತುಪ್ಪ, ಅನ್ನ ಹಾಗೂ ಜಲವನ್ನು ದಾನ ಮಾಡುವುದರಿಂದ ವಿಶೇಷ ಫಲ ಪ್ರಾಪ್ತವಾಗುತ್ತದೆ. ಆದ್ದರಿಂದ ಆ ಮಾಸದಲ್ಲಿ ಧರ್ಮರಾಜನ ಉದ್ದೇಶದಿಂದ ತುಪ್ಪ, ಅನ್ನ ಹಾಗೂ ಜಲದ ದಾನವನ್ನು ಬ್ರಾಹ್ಮಣನಿಗೆ ಅವಶ್ಯ ಮಾಡಬೇಕು. ಹೀಗೆ ಮಾಡುವುದರಿಂದ ಸಕಲ ಪ್ರಕಾರದ ಭಯದಿಂದ ಮುಕ್ತಿ ದೊರೆಯುತ್ತದೆ. ದ್ವಾದಶಿ ತಿಥಿಯಲ್ಲಿ ಸ್ವಯಂ ಉಪವಾಸ ಮಾಡಿ ಪಾಪಗಳನ್ನು ವಿನಾಶ ಮಾಡುವಂಥ ವಿಷ್ಣುವಿನ ಪೂಜೆ ಮಾಡಬೇಕು. ಹೀಗೆ ಮಾಡೋದ್ರಿಂದಲೇ ಮನುಷ್ಯನ ಸಕಲ ಪಾಪಗಳು ನಷ್ಟ ಹೊಂದುತ್ತವೆ. ಯಾವ ಮನುಷ್ಯ ಯಾವ ದೇವತೆಯ ಪೂಜೆ ಮಾಡಲು ಇಚ್ಛಿಸುತ್ತಾನೋ ಆ ದೇವತೆಯ ಪೂಜೆಯನ್ನು ತನ್ನ ಇಷ್ಟದ ಪ್ರಾಪ್ತಿಗಾಗಿ ಮಾಡಬೇಕು. ಅವನು ಆ ದೇವತೆಯ ಪ್ರತಿಮೂರ್ತಿ ಎಂದು ಭಾವಿಸಿ ಪ್ರಯತ್ನಪೂರ್ವಕ ಬ್ರಾಹ್ಮಣರ ಪೂಜೆ ಮಾಡಿ ಅವರಿಗೆ ಭೋಜನ ಮಾಡಿಸಬೇಕು. ಜೊತೆಯಲ್ಲಿಯೇ ಸೌಭಾಗ್ಯವತಿ ಸ್ತ್ರೀಯರು ಹಾಗೂ ಅನ್ಯ ದೇವತೆಗಳನ್ನು ಪೂಜೆ ಭೋಜನಾದಿಗಳ ಮೂಲಕ ಸಂತುಷ್ಟಗೊಳಿಸಬೇಕು. ಇನ್ನು ಸಂತಾನ ಪ್ರಾಪ್ತಿಯ ಇಚ್ಛೆ ಇರುವವರು ದೇವೇಂದ್ರನ ಪೂಜೆ ಮಾಡಬೇಕು. ಬ್ರಹ್ಮ ವರ್ಚಸ್ಸಿನ ಕಾಮನೆ ಮಾಡುವ ವ್ಯಕ್ತಿಯು ಬ್ರಾಹ್ಮಣರನ್ನು ಬ್ರಹ್ಮನ ರೂಪದಲ್ಲಿ ಸ್ವೀಕರಿಸಿ ಅವರ ಪೂಜೆ ಮಾಡಬೇಕು. ಆರೋಗ್ಯದ ಅಪೇಕ್ಷೆಯುಳ್ಳ ಮನುಷ್ಯ ಸೂರ್ಯನ ಹಾಗೂ ಧನದ ಅಪೇಕ್ಷೆ ಇರುವ ವ್ಯಕ್ತಿಯು ಅಗ್ನಿಯ ಪೂಜೆಯನ್ನು ಮಾಡಬೇಕು. ಕಾರ್ಯಗಳಲ್ಲಿ ಸಿದ್ಧಿಯ ಇಚ್ಛೆಯಿರುವ ಮನುಷ್ಯನು ವಿನಾಯಕನ ಪೂಜೆ ಮಾಡಬೇಕು. ಭೋಗದ ಇಚ್ಛೆಯಾದಾಗ ಪ್ರಯತ್ನದಿಂದ ಶ್ರೀಹರಿಯ ಆರಾಧನೆ ಮಾಡಬೇಕು. ನಿಷ್ಕಾಮ ಹಾಗೂ ಸಕಾಮ ಸಕಲ ಮನುಷ್ಯರು ಭಗವಂತ ಗದಾಧರ ಹರಿಯ ಪೂಜೆಯನ್ನು ಮಾಡಬೇಕು. ಜಲದಾನದಿಂದ ತೃಪ್ತಿ, ಅನ್ನದಾನದಿಂದ ಅಕ್ಷಯ ಸುಖ, ತಿಲದಾನದಿಂದ ಇಚ್ಛಿತ ಸಂತಾನ, ದೀಪದಾನದಿಂದ ನೇತ್ರ, ಭೂದಾನದಿಂದ ಸಕಲ ಇಚ್ಛಿತ ಪದಾರ್ಥ, ಸುವರ್ಣದಾನದಿಂದ ದೀರ್ಘ ಆಯಸ್ಸು, ಗ್ರಹದಾನದಿಂದ ಉತ್ತಮ ಭವನ ಹಾಗೂ ಬೆಳ್ಳಿಯ ದಾನದಿಂದ ಉತ್ತಮ ರೂಪ ಪ್ರಾಪ್ತಿಯಾಗುತ್ತದೆ.
ವಸ್ತ್ರ ಪ್ರದಾನ ಮಾಡುವುದರಿಂದ ಚಂದ್ರಲೋಕ ಹಾಗೂ ಅಶ್ವದಾನ ಮಾಡುವುದರಿಂದ ಅಶ್ವಿನಿ ಕುಮಾರರ ಲೋಕ ಪ್ರಾಪ್ತಿಯಾಗುತ್ತದೆ. ಎತ್ತನ್ನು ದಾನ ಮಾಡುವುದರಿಂದ ಅಪಾರ ಸಂಪತ್ತಿನ ಲಾಭ ಹಾಗೂ ಗೋದಾನದಿಂದ ಸೂರ್ಯಲೋಕ ಪ್ರಾಪ್ತಿಯಾಗುತ್ತದೆ. ವಾಹನ ಅಥವಾ ಶಯ್ಯ ದಾನ ಮಾಡೋದ್ರಿಂದ ಪತ್ನಿ ಹಾಗೂ ಭಯಭೀತನಿಗೆ ಅಭಯ ಪ್ರದಾನಿಸುವಂಥ ಐಶ್ವರ್ಯದ ಪ್ರಾಪ್ತಿಯಾಗುತ್ತದೆ. ಧಾನ್ಯ ದಾನದಿಂದ ಅವಿನಾಶಿ ಸುಖ, ವೇದದ ದಾನದಿಂದ ಬ್ರಹ್ಮನ ಸಾನ್ನಿಧ್ಯದ ಲಾಭ, ವೇದವಿದ್ ಬ್ರಾಹ್ಮಣನಿಗೆ ಜ್ಞಾನೋಪದೇಶ ಮಾಡೋದ್ರಿಂದ ಸ್ವರ್ಗಲೋಕದ ಪ್ರಾಪ್ತಿ ಹಾಗೂ ಗೋವಿಗೆ ಹುಲ್ಲನ್ನು ಕೊಡೋದ್ರಿಂದ ಸಮಸ್ತ ಪಾಪಗಳಿಂದ ಮುಕ್ತಿಯಾಗುತ್ತದೆ. ಉರುವಲಿಗಾಗಿ ಕಟ್ಟಿಗೆ ಮೊದಲಾದ ವಸ್ತುಗಳ ದಾನ ಮಾಡೋದ್ರಿಂದ ವ್ಯಕ್ತಿಯು ಪ್ರದೀಪ್ತ ಅಗ್ನಿಗೆ ಸಮಾನ ತೇಜಸ್ವಿಯಾಗುತ್ತಾನೆ. ಯೋಗಿಗಳ ರೋಗಶಾಂತಿಗಾಗಿ ಔಷಧಿ, ಎಣ್ಣೆ ಮೊದಲಾದ ಪದಾರ್ಥಗಳನ್ನು ಹಾಗೂ ಭೋಜನ ಪದಾ ಪ್ರದಾನಿಸುವ ಮನುಷ್ಯನು ರೋಗರಹಿತನಾಗಿ ಸುಖಿ ದೀರ್ಘಾಯುವಾಗುತ್ತಾನೆ. ಕೋಡಿ ಪಾದರಕ್ಷೆಗಳನ್ನು ದಾನ ಮಾಡುವ ಮನುಷ್ಯ ಪ್ರಚಂಡ ಬಿಸಿಲಿನ ಕಾರಣ ತೀಕ್ಷ್ಣ ತಾಪಯುಕ್ತ ಹಾಗೂ ಖಡ್ಗದಂತೆ ಚೂಪಾದ ಎಲೆಗಳಿಂದ ವ್ಯಾಪ್ತವಾದ ಅಸಿಪತ್ರವನ ಎಂಬ ನರಕೀಯ ಮಾರ್ಗಗಳನ್ನು ಸುರಕ್ಷಿತವಾಗಿ ದಾಟುವಂತಹ ವ್ಯಕ್ತಿಯಾಗುತ್ತಾನೆ. ಯಾವ ಮನುಷ್ಯನು ಪರಲೋಕದಲ್ಲಿ ಅಕ್ಷಯ ಸುಖದ ಅಭಿಲಾಷೆ ಹೊಂದಿರುತ್ತಾನೋ ಅಂಥವನು ತನಗೆ ಸಂಸಾರದಲ್ಲಿ ಅಥವಾ ಮನೆಯಲ್ಲಿ ಯಾವ ವಸ್ತು ಅಭೀಷ್ಟತಮವಾಗಿದೆಯೋ ಹಾಗೂ ಪ್ರಿಯವಾಗಿದೆಯೋ ಆ ವಸ್ತುಗಳನ್ನು ಗುಣವಂತ ಬ್ರಾಹ್ಮಣನಿಗೆ ದಾನ ಮಾಡಬೇಕು. ಉತ್ತರಾಯಣ, ದಕ್ಷಿಣಾಯನ, ಮಹಾವಿಷ್ಣು ವ್ರತಕಾಲ, ಸೂರ್ಯ ಚಂದ್ರರ ಗ್ರಹಣದಲ್ಲಿ ಹಾಗೂ ಕರ್ಕ, ಮೇಷ, ಮಕರಾದಿಗಳ ಸಂಕ್ರಾಂತಿಗಳು ಬಂದಾಗ ಬ್ರಾಹ್ಮಣರಿಗೆ ಕೊಡಲಾದ ದಾನ ಪರಲೋಕದಲ್ಲಿ ಅಕ್ಷಯ ಸುಖ ಪ್ರದಾನಿಸುವಂಥದ್ದಾಗಿದೆ. ಈ ಪ್ರಕಾರದ ದಾನದ ಮಹತ್ವ ಪ್ರಯಾಗಾದಿ ತೀರ್ಥಗಳಲ್ಲಿ ಅಧಿಕವಿದ್ದು, ಗಯಾಕ್ಷೇತ್ರದ ತೀರ್ಥಗಳಲ್ಲಿ ಮಾಡಲಾದ ದಾನ ವಿಶೇಷ ಮಹತ್ವ ಹೊಂದಿದೆ. ದಾನ ಧರ್ಮಕ್ಕಿಂತ ಅಧಿಕ ಶ್ರೇಷ್ಠವಾದ ಧರ್ಮ ಈ ಜಗತ್ತಿನಲ್ಲಿ ಜೀವಿಗಳಿಗಾಗಿ ಇನ್ನೊಂದಿಲ್ಲ. ದಾನವನ್ನು ಸ್ವರ್ಗ, ಆಯಸ್ಸು, ಐಶ್ವರ್ಯ ಹೊಂದುವ ಇಚ್ಛೆಯಿಂದ ಹಾಗೂ ತನ್ನ ಪಾಪಗಳ ಉಪಶಾಂತಿಗಾಗಿ ಕೂಡ ಮಾಡಲಾಗುತ್ತದೆ. ಗೋವು, ಬ್ರಾಹ್ಮಣ, ಅಗ್ನಿ ಹಾಗೂ ದೇವತೆಗಳಿಗಾಗಿ ದಾನ ಕೊಡುವ ವ್ಯಕ್ತಿಯನ್ನು ಯಾರು ಮೋಹವಶದಿಂದ ತಡೆಯುತ್ತಾರೋ ಅಂಥ ಪಾಪಿಗಳು ಪಕ್ಷಿಯ ಜನ್ಮವನ್ನು ಹೊಂದುತ್ತಾರೆ. ಯಾವ ವ್ಯಕ್ತಿಯು ಬರಗಾಲದಲ್ಲಿ ಹಾಗೂ ಮರಣಾವಸ್ಥೆಯ ಬ್ರಾಹ್ಮಣನಿಗೆ ಅನ್ನಾದಿಗಳನ್ನು ದಾನ ಮಾಡೋದಿಲ್ಲವೋ ಅಂಥವನು ಬ್ರಹ್ಮಹತ್ಯೆ ಮಾಡುವವನ ಸಮಾನ ಹಾಗೂ ಅತಿ ನಿಂದನೀಯ ವ್ಯಕ್ತಿಯಾಗಿರುತ್ತಾನೆ.
ಇಲ್ಲಿಗೆ ಎಂಟನೆಯ ಅಧ್ಯಾಯ ಮುಕ್ತಾಯವಾಯಿತು. ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ ಎಂಟನೆಯ ಅಧ್ಯಾಯ ಪೂರ್ಣವಾಯಿತು. ಪ್ರಿಯರೇ, ಈ ಅಧ್ಯಾಯದ ಹಿಂದಿನ ಅಧ್ಯಾಯಗಳನ್ನು, ವಿಷಯಗಳನ್ನು ಕೇಳಲು ಇಚ್ಛೆ ಪಡುವವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಅದರ ಲಿಂಕನ್ನು ಕೊಟ್ಟಿದ್ದೇವೆ. ಅಲ್ಲಿ ತಾವನ್ನು ತಾವು ಆ ಲಿಂಕನ್ನು ಯೂಸ್ ಮಾಡ್ಕೊಳ್ಬೋದು. ಇನ್ನು ಮುಂದಿನ ವಿಷಯಗಳನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day, bye. Jai Shri Krishna.